ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಏನು ತಿಳಿಸ್ಕೊಡಕ್ಕೆ ಹೋಗ್ತಾ ಇದ್ದೀನಿ ಅಂದರೆ, ಗೃಹಜ್ಯೋತಿ ಯೋಜನೆಯ ಅಡಿಯಲ್ಲಿ ಉಚಿತ ಕರೆಂಟ್ ಪಡೆಯುವಂಥ ಎಲ್ಲ ಫಲಾನುಭವಿಗಳಿಗೆ ರಾಜ್ಯ ಸರ್ಕಾರದಿಂದ ಒಂದು ಗುಡ್ ನ್ಯೂಸ್ ಅನ್ನು ನೀಡಿದ್ದಾರೆ. ಹೌದಾ, ಅದೇನಪ್ಪ ಗುಡ್ ನ್ಯೂಸ್ ಅಂತ ನೋಡೋದಾದ್ರೆ, ಮೊದಲೇನಾಗಿತ್ತಂದ್ರೆ ನೀವೆಲ್ಲ ಒಂದು ವರ್ಷದ ಸರಾಸರಿಯನ್ನ ನಿಮ್ಮ ಮನೆಗೆ ಬಳಕೆ ಮಾಡುವಂಥ ಕರೆಂಟ್ ಏನಪ್ಪ ಏನಿರುತ್ತೆ ಮೊದಲು ನೀವು ಒಂದು ವರ್ಷದ ಮುಂಚೆ ಆ ಒಂದು ವರ್ಷದ ಸರಾಸರಿಯನ್ನು ತೆಗೆದು ಅದರದ್ದು ಟೆನ್ ಪರ್ಸೆಂಟ್ನ ಆ್ಯಡ್ ಮಾಡಿ ನಿಮಗೆ ಉಚಿತವಾಗಿ ಕರೆಂಟನ್ನು ನೀಡ್ತಾ ಇದ್ರು. ಆದರೆ ಈಗೇನು ಮಾಡಿದ್ದಾರೆ ಅಂದರೆ, ಆ ಟೆನ್ ಪರ್ಸೆಂಟ್ ಬದಲಾಗಿ ಟೆನ್ ಯೂನಿಟ್ ಉಚಿತ ಕರೆಂಟನ್ನು ನೀಡ್ತೀವಿ ಅಂತ ಮೊನ್ನೆ ತಾನೇ ಸಚಿವ ಸಂಪುಟ ಸಭೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಮತ್ತು ನಮ್ಮ ಇಂಧನ ಸಚಿವರಾದಂಥ ಕೆ ಜೆ ಜಾರ್ಜ್ ಅವರು ನಿರ್ಧಾರ ತೆಗೆದುಕೊಂಡಿದ್ದಾರೆ. ಇದನ್ನ ಮಾಧ್ಯಮದ ಮುಂದೆ ಕೂಡ ಸುದ್ದಿಗೋಷ್ಠಿ ಕೂಡ ಮಾಡಿದ್ದಾರೆ. ಹೌದು, ಇದರದ ಸಂಪೂರ್ಣವಾದ ಮಾಹಿತಿಯನ್ನು ಕೂಡ ನಾನು ಇನ್ನು ನೀಡ್ತೀನಿ. ನೀವೇನಾದ್ರೂ ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡೋಕೆ ಸ್ಟಾರ್ಟ್ ಮಾಡಿ. ಹೌದು, ಏನಪ್ಪಾ ಇದು ಅಂತ ನೋಡೋದಾದ್ರೆ, ಗೃಹಜ್ಯೋತಿ ಯೋಜನೆಯ ಎಲ್ಲಾ ಫಲಾನುಭವಿಗಳಿಗೆ ಇದು ಒಂದು ಗುಡ್ ನ್ಯೂಸ್ ಕೂಡ ಆಗಿರುತ್ತೆ. ಅಂದ್ರೆ ಟೆನ್ ಪರ್ಸೆಂಟ್ ಬದಲು ಟೆನ್ ಯೂನಿಟ್ ಉಚಿತವಾಗಿ ಕರೆಂಟ್ ನೀಡ್ತೀನಿ ಅಂತ ಹೇಳಿದ್ರಲ್ಲ, ಏನಪ್ಪ ಇದು ಟೆನ್ ಪರ್ಸೆಂಟ್ ಟೆನ್ ಯೂನಿಟ್ ಅಂತ ನಿಮಗೆ ಅರ್ಥ ಆಗಿಲ್ಲ ಅಂದ್ರೆ, ನೀವೇನಾದ್ರೂ ನಿಮ್ಮ ಮನೆಗೆ ಒಂದು ವರ್ಷದ ಮುಂಚೆ ಏನು ಕರೆಂಟ್ನ ಬಳಕೆ ಮಾಡ್ತಿದ್ರು ಅದ್ರದ್ದು ಸರಾಸರಿ ತೆಗೆದೆ, ಅಂದ್ರೆ ಹನ್ನೆರಡು ತಿಂಗಳದ್ದು ಕರೆಂಟ್ ಕೂಡ ಆ್ಯಡ್ ಮಾಡಿ ಡಿವೈಡೆಡ್ ಬೈ ಹನ್ನೆರಡು ಮಾಡಿದ್ರೆ ಅದು ಸರಾಸರಿ ಬರುತ್ತೆ. ಸೊ ಅದೇನಪ್ಪ ಅಂದ್ರೆ, ಎಕ್ಸಾಂಪಲ್ ಅದೇನಾದ್ರೂ ಫಿಫ್ಟಿ ಯೂನಿಟ್ ಆಗಿತ್ತಪ್ಪ ಒಂದು ವರ್ಷದ ಸರಾಸರಿ, ಅಂದ್ರೆ ನಿಮ್ಮ ಮನೆ ಬಳಕೆಯ ಸರಾಸರಿ ಐವತ್ತು ಯೂನಿಟ್ ಆಗಿತ್ತಂದ್ರೆ ಅದ್ರದ್ದು ಟೆನ್ ಪರ್ಸೆಂಟ್ ಅಂದ್ರೆ ಫೈವ್ ಬರುತ್ತೆ. ಪರ್ಸೆಂಟೇಜ್ ಮಾಡಿ ನೋಡಿ ಫೈವ್ ಬರುತ್ತೆ. ಸೊ ಆ ಫೈವ್ನ ಆ್ಯಡ್ ಮಾಡಿ ನಿಮ್ಗೆ ಏನಂದ್ರೆ ಫಿಫ್ಟಿ ಫೈವ್ ಅಂದ್ರೆ ಐವತ್ತೈದು ಯೂನಿಟ್ ಉಚಿತವಾಗಿ ಕರೆಂಟ್ನ ನೀಡ್ತಾ ಇದ್ರು. ಸರ್ಕಾರ ಏನ್ ಹೇಳಿತ್ತು, ಎರಡ್ ನೂರು ಯೂನಿಟ್ ಕೆಳಗೆ ಬಳಕೆ ಮಾಡುವಂತ ಎಲ್ಲಾ ಫಲಾನುಭವಿಗಳಿಗೆ ನಾವು ಗೃಹ ಜ್ಯೋತಿ ಯೋಜನೆ ಅಡಿಯಲ್ಲಿ ಉಚಿತವಾಗಿ ಕರೆಂಟ್ ನೀಡ್ತೀನಿ ಅಂತ ಹೇಳಿದ್ರು. ಸೊ ಹಾಗಾಗಿ ಅವರು ಆ ಟೆನ್ ಪರ್ಸೆಂಟ್ನ ಆ್ಯಡ್ ಮಾಡಿ ಫಿಫ್ಟಿ ಫೈವ್ ಯೂನಿಟ್ ಆಗುತ್ತೆ. ಸೊ ನಿಮ್ಗೆ ಉಚಿತವಾಗಿ ಕರೆಂಟ್ ನೀಡ್ತಾ ಇದ್ರು. ಆದ್ರೆ ಈಗ ಏನ್ ಮಾಡಿದಾರೆ ಅಂದ್ರೆ ಟೆನ್ ಪರ್ಸೆಂಟ್ನ ತೆಗೆದ್ರು ಟೆನ್ ಯೂನಿಟ್ ಆ್ಯಡ್ ಮಾಡಿದ್ದಾರೆ. ಈಗೇನ ನಿಮ್ಗೆ ಫಿಫ್ಟಿ ಪರ್ಸೆಂಟ್ ಆಗಿದ್ದಲ್ವಾ, ಅದಕ್ಕೆ ಟೆನ್ ಯೂನಿಟ್ ಆ್ಯಡ್ ಮಾಡಿದ್ರೆ ಏನಾಗುತ್ತೆ ಅಂದ್ರೆ ಸಿಕ್ಸ್ಟಿ ಯೂನಿಟ್ ಅಂದ್ರೆ ಅರವತ್ತು ಯೂನಿಟ್ ನಿಮ್ಗೆ ಉಚಿತವಾಗಿ ಕರೆಂಟ್ನ ಬಳಕೆ ಮಾಡಲು ನೀಡ್ತಾರೆ ಅಂತ ಹೇಳಿದ್ದಾರೆ. ಹೌದು, ಯಾಕೆ ಈಗ ಮಾಡಿದ್ದಾರೆ ಅಂತ ಅಂದ್ರೆ, ಈಗ ಏನಾಗಿತ್ತಂದ್ರೆ ಯಾ ಕೆಲವ್ರದ್ದು ಏನಾಗಿತ್ತು, ಆ ಬಹಳ ಕರೆಂಟ್ನ ಅವರು ಬಳಕೆ ಮಾಡ್ತಿದ್ರು. ಅವ್ರಿಗೇನಪ್ಪಾ ಅಂದ್ರೆ ಅವ್ರಿಗೆ ಟೆನ್ ಪರ್ಸೆಂಟ್ ಮಾಡಿದ್ರೆ ಅವ್ರಿಗೆ ಬಹಳ ಕ ಬಹಳ ಬರುತ್ತೆ. ಈಗ ಕಡಿಮೆ ಅಂದ್ರೆ ಒಂದ್ ಇಪ್ಪತ್ತೈದು ಯೂನಿಟ್ ಮೂವತ್ತು ಯೂನಿಟ್ ಮಾಡೋರ್ಗೆ ಏನಾಗಿತ್ತಂದ್ರೆ ಅವ್ರದ್ದು ಟೆನ್ ಪರ್ಸೆಂಟ್ ತೆಗೆದ್ರೆ ಅವ್ರಿಗೆ ಎರಡು ಯೂನಿಟ್ ಮೂರು ಯೂನಿಟ್ ಬರ್ತಿತ್ತು. ಸೊ ಬಹಳ ಕಡಿಮೆ ಅನಿಸ್ತಿತ್ತು. ಇದರಿಂದ ಏನಾಗುತ್ತೆ, ಅವ್ರಿಗೆ ಕರೆಂಟ್ ಬಿಲ್ ಬಂದಾಗ ಏನು ಉಚಿತವಾಗಿ ಕೊಡ್ತಾ ಇಲ್ಲ ಅಂತ ಅನಿಸುತ್ತೆ. ಅದಕ್ಕೋಸ್ಕರ ಏನ್ ಮಾಡಿದಾರೆ ಅಂದ್ರೆ ಬಹಳ ಸರಾಸರಿ ಇದ್ದವ್ರಿಗೆ ಕಡಿಮೆ ಅಂದ್ರೆ ಅದು ಟೆನ್ ಯೂನಿಟ್ ಅವ್ರಿಗೆ ಕಡಿಮೆ ಆಗುತ್ತೆ. ಕಡಿಮೆ ಬಳಸೋರ್ಗೆ ಇದು ಜಾಸ್ತಿ ಆಗ್ಲಿ ಅಂತ ಸರ್ಕಾರ ಈ ನಿರ್ಧಾರ ತಗೊಂಡು ಅವ್ರಿಗೆ ಟೆನ್ ಯೂನಿಟ್ ಕರೆಂಟ್ನ ಉಚಿತವಾಗಿ ನೀಡಿದ್ದಾರೆ.
ಈಗೇನ ಕೆಲವರು ಜನ ಏನ್ ಅನ್ಕೊಂಡಿದ್ದಾರೆ, ಎರಡ್ ನೂರು ಯೂನಿಟ್ ಕರೆಂಟ್ ಉಚಿತ ಅಂತ ಹೇಳಿದ್ರು, ಈಗ ಎರಡ್ ನೂರು ಯೂನಿಟ್ ಕರೆಂಟ್ ಉಚಿತ ಇಲ್ಲಲ್ಲ ಅಂತ ತಿಳ್ಕೊಂಡಿರ್ಬೋದು. ಆದ್ರೆ ಆ ಅವ್ರು ಹೇಳಿದ್ದು ಆ ರೀತಿ ಅಲ್ಲ. ಏನಾದ್ರೂ ನೀವು ಕರೆಂಟ್ ಬಳಕೆ ಮಾಡುವ ಸರಾಸರಿ ಎರಡ್ ನೂರು ಯೂನಿಟ್ಗಿಂತ ಕಡಿಮೆ ಇದ್ರೆ ಅಂಥವ್ರಿಗೆ ನಾವು ಉಚಿತವಾಗಿ ಕರೆಂಟ್ ನೀಡ್ತೀವಿ ಅಂತ ಹೇಳಿದ್ರು. ಇದಕ್ಕಿಂತ ಬಹಳ ನೀವು ಈಗ ಸರಾಸರಿ ನಿಮ್ದು ಅರವತ್ತು ಯೂನಿಟ್ ಆಗಿದ್ದು ನೀವು ಅದಕ್ಕಿಂತ ಜಾಸ್ತಿ ಸೆವೆಂಟಿ ಯೂನಿಟ್ ಯೂಸ್ ಮಾಡಿದ್ರೆ ನಿಮ್ಗೆ ಐವತ್ತು ಯೂನಿಟ್ ಫ್ರೀ ಬಂದು ಅದ್ರ ಮೇಲಿದ್ದು ಬಂದಿದ್ದ ಅಮೌಂಟ್ ಏನ್ ಮಾಡ್ಬೇಕು, ನೀವು ಬಿಲ್ ಆಗಿ ಕಟ್ಬೇಕಿತ್ತು ಅಂತ ಹೇಳಿದ್ರು ಕೂಡ. ಸೊ ಈಗಾಗಲೇ ನಿಮ್ಗೆ ಕರೆಂಟ್ ಬಿಲ್ನ ಕಟ್ಟಿದ್ದೀರಾ, ನಿಮ್ಗೆ ಅವರೇ ಅದ್ರ ಬಗ್ಗೆ ಗೊತ್ತಿರುತ್ತೆ. ಸೊ ಯಾವ ರೀತಿ ಕರೆಂಟ್ ಬಿಲ್ ಬರ್ತಾ ಇದೆ ಅಂಡ್ ಹೆಚ್ಚು ಮಾಡಿದ್ರೆ ನೀವು ಸರಾಸರಿ ಏನೋ ಹೆಚ್ಚು ಮಾಡಿದ್ರೆ ಕೂಡ ಆ ಬಿಲ್ ಕೂಡ ನೀವು ಕಟ್ಬೇಕಂತ ಹೇಳಿದ್ರು. ಬಹಳಷ್ಟು ಜನ ಕಟ್ಟಿದ್ದೀರಿ. ಸೊ ಇದು ಇವತ್ತಿನ ಮಾಹಿತಿ ಆಗಿತ್ತು. ನಿಮ್ಗೆ ಮಾಹಿತಿ ಲೈಕ್ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ.